ಇಲ್ಲಿ ಸಂಜಯ್ ಕುಮಾರ್ ಇದ್ದಾರೆ, ಪರಿಮಾರು ಸಂಜಯ್ ಕುಮಾರ್ ಅವರ ಸಂಯೋಜನೆಯಲ್ಲಿ 82-83ರಲ್ಲಿ ವಾಗೀಶ್ವರಿ ಯಕ್ಷಗಾನ ಮಂಡಳಿ ಮಾಮೈ ದೇವಸ್ಥಾನದಲ್ಲಿ ಹಿಮ್ಮೇಳ ತರಗತಿ. ಆಗ ನಾವೆಲ್ಲ ಸದಸ್ಯರು. ಇದೇ ಲೀಲಾವತಿ ಬೈಪಾಡಿತ್ತಾಯರ ಗಂಡ ಹರಿನಾರಾಯಣ ಬೈಪಾಡಿತ್ತಾಯರು ನಮಗೆ ಗುರುಗಳು. ಹಾಗೆ ಗುರುಪತ್ನಿಯು ನಮಗೆ ಗುರು ಸಮಾನ. ಅಲ್ಲದೆ ಲೀಲಾವತಿ ಬೈಪಾಡಿತ್ತಾಯರ ಎಷ್ಟೋ ಪದ್ಯಗಳಿಗೆ ನಾನು ಚೆಂಡೆ ಬಾರಿಸಿದ್ದೇನೆ, ಇದೇ ಅವರ ಗಂಡನಿಂದ ಕಲಿತು. ಎಷ್ಟೋ ಲೆಕ್ಕ ಇಲ್ಲ, ಅಷ್ಟು ಮೇಳಗಳಲ್ಲಿ ಆಗಲಿ ನಾನು ಚೆಂಡೆ ಬಾರಿಸಿದ್ದೇನೆ, ಮದ್ದಳೆ ಬಾರಿಸಿದ್ದೇನೆ. ನೂರಾರು ಅವರ ಪದ್ಯಕ್ಕೆ ನಾನು ವೇಷಗಳನ್ನೂ ಮಾಡಿದ್ದೇನೆ. ಆಗ ನಿತ್ಯಾನಂದ ಕಾರಂತ ಹೇಳಿದಾಗೆ ನಮಗೂ ಅವರಿಗೂ ಕೆಲವು ಚರ್ಚೆಗಳು, ಆ ತಾಳಲ್ಲ ಈ ತಾಳಲ್ಲ, ಹಾಗೆ ಹೇಳಿ ಹೀಗೆ ಹೇಳಿ ಇದೆಲ್ಲ ನಡೆದಿದೆ ಅಂತದ್ದು. ಆದರೆ ಸತ್ಯದಪ್ಪ ಚೆನ್ನಮ್ಮನಲ್ಲಿ ಅವರು ಹಾಡಿದ್ದಿಲ್ಲ.
ಅದು ಬೇರೆ ಮೇಳದಲ್ಲಿ ಇರಲಿಲ್ಲ, ಬೇರೆ ಕಡೆಯಲ್ಲಿ ಹಾಡಿದ್ದಾರೆ.
ಹೌದು, ಅದು ನನಗೆ ನೋಡಿದ ನೆನಪುಂಟು. ಆ ಮೇಳದಲ್ಲಿರುವಂತಹ ಶಿಸ್ತು, ಅದಕ್ಕೆ ಮೇಳದ ಯಜಮಾನರುಗಳು ಸಹ ಅವರಿಗೆ ಪ್ರತ್ಯೇಕವಾದ ಗಂಡ ಹೆಂಡತಿಗೆ ಬೇರೆ ಒಂದು ಚೌಕಿಯನ್ನು ಮಾಡಿ ಸಹಕಾರ ಮಾಡಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಅವರು 26 ವರ್ಷ ಮೇಳವ ತಿರುಗಾಟ ಮಾಡಲಿಕ್ಕೆ ಆಯಿತು. ಎಷ್ಟೋ ಜೋಡಾಟ ಕೂಡಾಟಗಳಲ್ಲಿ ಅವರು ಭಾಗವಹಿಸಿದವರು. ಈಗಿನ ಸ್ತ್ರೀ ಭಾಗವತರ ಹಾಗೆ ಅಲ್ಲ ಅವರು. ಅವರು ಬಲಿಪರೊಟ್ಟಿಗೆ ಬೇಕಾದರೂ ಜೋಡ ಕೂಡಾಟ ದ್ವಂದ್ವ ಮಾಡಲಿಕ್ಕೆ ಶಕ್ತರಿದ್ದವರು. ಅಂತಹ ಒಂದು ಸಾಮರ್ಥ್ಯ ಇದ್ದಂಥ ಹೆಂಗಸು. ಅವರ ಅಗಲುವಿಕೆ ವಯೋಸಹಜವಾಗಿ ಅವರಿಗೆ 78 ವರ್ಷ ಆಯಿತು. ಈಗ 2 ವರ್ಷದಿಂದ ಅವರಿಗೆ ಅಸೌಖ್ಯತೆಯಿಂದಿದ್ದರು, ಮರೆಯುತನ. ಆದ್ದರಿಂದ ಅವರ ಮಗ ಕೂಡ ಈಗ ನಮಗೆ ಎರಡನೇ ಅವಿನಾಶ್ ಅಂತೇಳಿ ಮೊದಲೆಲ್ಲ ಬಾರಿಸ್ತಾನೆ, ಬೆಂಗಳೂರಲ್ಲಿ ಇರ್ತಾನೆ, ನಮಗೆ ಸ್ನೇಹಿತನೇ. ಹಾಗೆ ಅವರ ಅಗಲುವಿಕೆ ನಮಗೆ ತುಂಬಲಾರದ ನಷ್ಟ. ಅವರ ಕುಟುಂಬಕ್ಕೆ ಸುಖ ಶಾಂತಿ ಸಿಗುವ ಹಾಗೆ ಪರಮಾತ್ಮ ಕರುಣಿಸಲಿ ಅಂತ ನಾನು ಹಾರೈಸ್ತೇನೆ.
ಹೀಗೆ ನಾವು ಯಕ್ಷಗಾನದ ಆಳ ಅಥವಾ ಅಗಲ ಅಥವಾ ಒಳಗಿನ ವಿದ್ವತ್ ಚಿಂತನೆಯನ್ನು ನಾನು ಮಾತನಾಡೋದಿಲ್ಲ. ಯಾಕಂದರೆ ಈಗ ಇಲ್ಲೆಲ್ಲರೂ ಮಾತ್ರ ಒಬ್ಬರಿಂದ ಒಬ್ಬರು ಎಷ್ಟೇ ದೊಡ್ಡದಾದಂಥ ಒಂದು ಯಕ್ಷಗಾನದ ತಾಳಮದ್ದಲೆಯನ್ನು ಸೃಷ್ಟಿಸಬಹುದಾದಂಥ ಕಲಾವಿದರುಗಳು ಸೇರಿದಂಥ ಕೂಟ ಇದು. ಈ ಕೂಟ ಯಾಕೆ ಇಲ್ಲಿ ಒಂದು ರೀತಿಯಲ್ಲಿ ಅನಾವರಣ ಆಯಿತು ಅಂತ ಹೇಳಿದರೆ, ಅದು ಒಬ್ಬ ಶ್ರೇಷ್ಠ ಕಲಾವಿದನಿಗೆ ಸಲ್ಲಿಸಿದಂಥ ಒಂದು ಮಂಗಳೂರಿನ ಗೌರವದ ಒಂದು ವಾಸ್ತವ ಸ್ಥಿತಿ.
ಯಾವುದೇ ಹೇಳಿಕೆ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ನಾವೆಲ್ಲರೂ ಸ್ಪಂದಿಸ್ತೇವೆ ಅಂತ ಹೇಳುವಂಥದ್ದನ್ನು ತೋರ್ಪಡಿಸಿದೆ. ಇವತ್ತಿನ ಅವರಿಗೆ ನಾವು ಸಲ್ಲಿಸುವಂಥ ಒಂದು ಗೌರವದ ಕಾರ್ಯಕ್ರಮ. ನಾವು ಸುಮ್ಮನೆ ಶ್ರದ್ಧಾಂಜಲಿ ಅದು ಇದು ನಾವು ಗೌರವ ಸಲ್ಲಿಸುವಂಥದ್ದು. ಎಲ್ಲರೂ ನಾಳೆ ಹೋಗುವವರು. ನಿನ್ನೆ ಹೀಗೆ ನಾನು ಒಬ್ಬರ ಹತ್ರ ಮಾತನಾಡುವಾಗ, ಬೆಂಗಳೂರಲ್ಲಿ ಮಾತನಾಡುವಾಗ ಜನಾರ್ದನ ಹಂಜೆಯವರು ನಾವೆಲ್ಲ ಒಟ್ಟಿಗೆ ಹೋಗಿದ್ವಿ. ಭಾಳ ಒಬ್ಬರು ಜಪಾನ್ನ ಶಿಕ್ಷಣ ಪದ್ಧತಿ ಇದರ ಬಗ್ಗೆ ಎಲ್ಲ ಮಾತನಾಡಿದರು. ಇಷ್ಟರ ತನಕ SSLC ತನಕವೇನೋ ಅವರು ಅಲ್ಲ, 7ನೇ ತರಗತಿ ತನಕ ಏನೋ ಅಕ್ಷರಾಭ್ಯಾಸ ಕಲಿಸುವುದಿಲ್ಲ. ಒಂದು ರೀತಿಯಲ್ಲಿ ಗುರುಕುಲ ಮಾದರಿಯ ಜಪಾನ್ ದೇಶದ ಧಾರ್ಮಿಕ ವ್ಯವಸ್ಥೆ ಅದು ಹೇಗೆ ಬಂದದ್ದು? ನಮ್ಮ ಸನಾತನ ಸಂಸ್ಕೃತಿಯ ವ್ಯವಸ್ಥೆಯ ಒಂದು ಭಾಗ ಅದು. ಬೌದ್ಧ ಧರ್ಮ ಅಂದರೆ ಏನು? ಸನಾತನ ಸಂಸ್ಕೃತಿಯ ಒಂದು ಭಾಗ. ಬೌದ್ಧ, ಜೈನ ಇದೆಲ್ಲ ಮತಾಚಾರ್ಯರು. ಅರ್ಥ ನಮ್ಮ ಭಾರತೀಯ ಜೀವನ ವ್ಯವಸ್ಥೆಗಳಲ್ಲಿ ಶಿಕ್ಷಣ ಅಂತ ಹೇಳುವಂಥದ್ದು ನಾವು ಹಿಂದಿನ ಯಾವುದೇ ಪುರಾಣಗಳು ಎಲ್ಲ ನೀವೆಲ್ಲ ಯಕ್ಷಗಾನದ ಅಲ್ಲಿ ಅರ್ಥ ಹೇಳುವಂಥ ವ್ಯವಸ್ಥೆ, ನಾನು ಲೌಕಿಕ ರೀತಿಯಲ್ಲಿ ಮಾತನಾಡುವಂಥದ್ದು ಹೇಳುವಾಗ ಋಷಿ ಋಷಿ ಪತ್ನಿಯ ಜೊತೆಗೆ ಗುರುಕುಲಗಳು ಇದ್ದದ್ದು. ಋಷಿ ಋಷಿ ಪತ್ನಿಯ ಜೊತೆಗೆ ಎಲ್ಲ ಗುರುಕುಲಗಳು ಇದ್ದದ್ದು. ಅಲ್ಲಿ ಗುರು ಸೇವೆ ಮಾಡ್ತಾ ಪಾತ್ರೆಯನ್ನು ತೊಳೆಯುತ್ತಾ ಅಥವಾ ಇನ್ನಿತರ ಪರಿಸರವನ್ನು ಸ್ವಚ್ಛ ಮಾಡ್ತಾ ಅವರಲ್ಲಿ ಅಂತರ್ಗತವಾದಂಥ ಒಂದು ವಿದ್ವತ್ ಚಿಂತನೆಯನ್ನು ತಮ್ಮದಾಗಿರಿಸಿಕೊಳ್ಳುವಂಥ ಒಂದು ವಿಶೇಷವಾದಂಥ ವ್ಯವಸ್ಥೆ. ಹಾಗಾಗಿ ಹಿಂದಿನ ಯಾವುದೇ ಮಹಾಪುರುಷರುಗಳು ಇರಲಿ, ಅಲ್ಲಿ ನಮಗೆ ಜಾತಿ ಧರ್ಮ ಇದು ಯಾವುದು ಅಡ್ಡವಾಗ್ತಿರ್ಲಿಲ್ಲ. ಇವಾಗ ಅದರ ಸಮೀಕರಣ. ಈಗ ನಾಡ್ದು ನಾವು ಇಲ್ಲಿ ಮಂಗಳೂರಿನಲ್ಲಿ ಇಲ್ಲಿ ನಮ್ಮ ಸುಮಮಾನವಿಯವರೆಲ್ಲ ಬಂದಿದ್ದಾರೆ. ನಾಡ್ದು ವಚನ ಸಾಹಿತ್ಯ ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೇವೆ. ವಚನ ಸಾಹಿತ್ಯ ನಾವು ಮಾತನಾಡಿದರೆ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಹೇಗಾಗ್ತದೆ? ಇಲ್ಲಿ ಶರ್ಮರಿದ್ದಾರೆ. ನಾವು ಸಮಾನವಾಗಿ ನಾವು ಮನಸ್ಸಿನ ಒಳಗೆ ದುಃಖ ಪಡ್ತಾ ಇದ್ದದ್ದು. ಕನಕದಾಸರ ಪದ್ಯವೋ ವಚನ ಸಾಹಿತ್ಯವೋ ಒಂದು ಜಾತಿಗೆ ಸೀಮಿತವಾದದ್ದು. ಕೃಷ್ಣ ಪರಮಾತ್ಮನನ್ನು ನಾವು ಯಾದವ ಕುಲಕ್ಕೆ ಸೀಮಿತ ಇಟ್ಟಿದ್ದೇವೆ ನಮ್ಮ ಆಚರಣೆಗಳ ವ್ಯವಸ್ಥೆಗಳಲ್ಲಿ. ಆಚರಣೆ ಆಗಬೇಕಂತ ಹೋರಾಟ ಮಾಡಿದವರು ನಾವೇ. ಆಚರಣೆ ಆಗುವಾಗ ವಾಸ್ತವದ ಅನಾವರಣ ಹೀಗೆ ಆಗ್ತಾ ಇದೆ. ಇವತ್ತು ವಾಲ್ಮೀಕಿಯನ್ನು ಸಮೇತ ಒಂದು ಜಾತಿಗೆ ನಾವು ಸಮೀಕರಣ ಮಾಡಿಬಿಟ್ಟಿದ್ದೇವೆ. ಅಂಥ ದೊಡ್ಡ ಮಹಾನ್ ಗ್ರಂಥ ರಾಮಾಯಣವನ್ನು ಬರೆದಂಥವ. ಇನ್ನು ಪುಣ್ಯಕ್ಕೆ ಮಹಾಭಾರತ ಗಣಪತಿ ಬರೆದದ್ದು, ಗಣಪತಿ ಜಾತಿಯೊಂದು ಗೊತ್ತಾಗಲಿಲ್ಲ ಕಾಣ್ತದೆ ಬಹುಶಃ ಎಲ್ಲರಿಗೂ. ಇದು ವಾಸ್ತವವೇ. ಅಂದರೆ ನಾನು ಯಾಕೆ ಈ ಮಾತು ಹೇಳ್ತೇನೆ, ಆ ಪದ್ಧತಿಗಳು ಇಂದಿಗೂ ಜೀವಂತವಾಗಿ ನಮಗೆ ಅನುಭವಿಸಲಿಕ್ಕೆ ಅವಕಾಶ ಮಾಡಿದಂಥ ಕೆಲವೇ ಕೆಲವು ವಿಶಿಷ್ಟ ವ್ಯಕ್ತಿಗಳಲ್ಲಿ ಬೈಪಡಿತ್ತಾಯ ಕುಟುಂಬದವರು ಅಂತ ನಾನು ಭಾವಿಸ್ತೇನೆ. ಅಲ್ಲಿ ಗಂಡ ಹೆಂಡತಿ, ಸ್ತ್ರೀ ಪುರುಷ ಭೇದ ಭಾವದ ಪ್ರಶ್ನೆಗಳೇ ಇಲ್ಲ. ಅವರು ಬದುಕುತ್ತಿದ್ದಂಥ ರೀತಿ, ಚಂಡೆ ಅವರ ಮದ್ದಳೆ ಪ್ರಭಾವಶಾಲಿಯೋ ಚಂಡೆ ಪ್ರಭಾವಶಾಲಿಯೋ ಭಾಗವತಿಕ ಪ್ರಭಾವಶಾಲಿಯೋ ಪ್ರಶ್ನೆ ಇಲ್ಲ ಅಲ್ಲಿ. ನಿಜ ಅರ್ಥದ ಕಲಾ ಚಿಂತನೆಗಳ ಅನಾವರಣ, ಅದರ ಜೊತೆಗೆ ಅದ್ಭುತವಾದಂಥ ಒಂದು ಶಿಷ್ಯ ಸಮೂಹದ ಸೃಷ್ಟಿ ಎಲ್ಲ ರಂಗದಲ್ಲೂ. ಪರಮೇಶ್ ಹೇಳ್ತಾರೆ, ನಾನು ಚಂಡೆ ಕಲ್ತದ್ದು ಅವರ ಹತ್ರ, ಅವರೆಲ್ಲ ಅವರ ಪತ್ನಿಗೆ ನಾನು ಚಂಡೆ ಬಾರಿಸಿದ್ದೇನೆ ಅಥವಾ ಮದ್ದಳೆ ಎಲ್ಲದರಲ್ಲೂ, ಅಥವಾ ಇನ್ನೊಬ್ಬರು ಭಾಗವತಿಗೆ. ಇದು ನಮ್ಮ ಒಂದು ಶೈಕ್ಷಣಿಕ ಒಂದು ಜ್ಞಾನ ಅಂದರೆ ಭಾರತದ ಜನರು, ನಮ್ಮ ಈ ಪ್ರದೇಶದ ಜನರು ಅಥವಾ ನಮ್ಮ ತೌಳವ ಜನರೇ ತೆಗೆದುಕೊಳ್ಳಿ, ನಾವು ಬುದ್ಧಿವಂತರಂತ ಹೇಳಿದರೆ ಪುಸ್ತಕ ಓದಿ ಬುದ್ಧಿವಂತರಾದದ್ದಲ್ಲ, ಜೀವನಾನುಭವದಿಂದ ಬುದ್ಧಿವಂತರಾದದ್ದು. ಅದು ಕೃಷಿಯಿಂದ ಋಷಿ ಸಂಸ್ಕೃತಿಯವರೆಗೆ, ಪೂಜ್ಯ ಪೇಜಾವರ್ಷಿಗಳು ಅದನ್ನೇ ಹೇಳ್ತಾ ಇದ್ದದ್ದು, ಕೃಷಿ ಸಂಸ್ಕೃತಿಯಿಂದ ಋಷಿ ಸಂಸ್ಕೃತಿಯೊಂದಿಗೆ. ರೈಗಳು, ಭಾಸ್ಕರ ರೈಗಳು ನಮ್ಮ ಕುರ್ಲಾ ಅಥವಾ ಇನ್ನಿತರ ಹೇಳುವಾಗ ಹೇಳ್ತಾರೆ, ಗದ್ದೆಯಲ್ಲಿ ಉಳುವಾಗ ಅವನ ಬಾಯಿಂದ ಬರುವಂಥ ಪದ್ಯಗಳು ಅದು ಆಶು ಕವಿತ್ವ. ಅದರಲ್ಲಿ ಅವನ ಶ್ರಮದ ಒಂದು ಪರಿಮಳ ಅವನ ಪದ್ಯದಲ್ಲಿ ಬರ್ತದೆ. ಗಿಡಿಗೆರೆ ರಾಮಕ್ಕನ ಹೆಸರಲ್ಲಿ ನಾವು ಡಾಕ್ಟ್ರೇಟ್ ತೆಗೆದುಕೊಳ್ತೇವೆ. ರಾಮಕ್ಕನಿಗೆ ನಾವು, ಅವಳು ಡಾಕ್ಟ್ರೇಟ್ ಅಲ್ಲ, ಅವರ ಹೆಸರಲ್ಲಿ ಅಂದರೆ 70-78ಗಳ ಕಾಲ ನಿರರ್ಗಳವಾಗಿ, ಅಂದರೆ ಅಂಥ ಪ್ರತಿಭಾನ್ವಿತರ ವ್ಯವಸ್ಥೆ. ಅವರು ಡಾಕ್ಟ್ರೇಟು ಅದು ಇದು ಯಾವುದಕ್ಕೂ ಇದಾದವರಲ್ಲ. ಅಂಥ ಒಂದು ಸುಖಾನುಭವ ನೀಡಿದಂಥ ಒಂದು ವಿಶಿಷ್ಟ ವ್ಯಕ್ತಿ. ನಾನು ಸಂಜೆಯರು ನನ್ನನ್ನು ಅವರ ಮನೆಗೆ ಕರೆದುಕೊಂಡು ಹೋಗಿದ್ದಾರೆ. ಕಳಕಳ ಮೇಳ ಅಲ್ವಾ ಸಂಜೆಯರೇ, ಯಾರು ಗುಜರನ್ನಲ್ಲ ಅವ್ರು, ಯಾರು ಗುಜರನ್ ಅವರ ಮನೆಗೆ ನನಗೆ, ನೀವು ಆ ಪ್ರದೇಶ ನೋಡುವಾಗ ನಿಮಗೆ ಆಶ್ಚರ್ಯ ಆಗ್ತದೆ ಪ್ರಭುಗಳೇ, ನಿಜವಾಗಿ ಆಶ್ಚರ್ಯ ಆಗ್ತದೆ. ಇವತ್ತು ನಾವು ಲಕ್ಷ ಲಕ್ಷ ಮಾತನಾಡ್ತೇವೆ, ಲಕ್ಷ ಲಕ್ಷ ಶಿಷ್ಯರುಗಳನ್ನು ಒಳಗೊಂಡಂಥ ಅಭಿಮಾನಿಗಳು ಕೊಡುವಂಥ ವಿಶಿಷ್ಟ ವ್ಯಕ್ತಿ ಯಾವುದೇ ಹಣದ ಲಕ್ಷ್ಯ ಇಲ್ಲದೆ ಖಾಲಿ ಮನೆಯಲ್ಲಿ ಅಷ್ಟು ಒಂದು ಸೌಮ್ಯ ರೀತಿಯಲ್ಲಿ ಬದುಕನ್ನು ನೋಡುವಾಗ ಉಂಟಲ್ಲ, ಶ್ರೀಮಂತಿಕೆ ಅಂದರೆ ಹಣ ಅಲ್ಲ, ಶ್ರೀಮಂತಿಕೆ ಅಂದರೆ ಬದುಕು ಮತ್ತು ಸಾಧನೆ ಅಂತ ಹೇಳುವಂಥದ್ದನ್ನು ಸಾಬೀತುಪಡಿಸಿದಂಥ ಓರ್ವ ಮಹಾನ್ ಚೇತನವರು. ನಾವು ಇನ್ನು ಮುಂದಕ್ಕೂ ಬರಲಿ ಅಂತ ಹೇಳಿದರೆ ನಾವು ಅದನ್ನು ಸ್ವಲ್ಪ ದೇವ ದುರ್ಲಭ, ಅದು ಭಗವಂತ ಮನಸ್ಸು ಮಾಡಿದರೂ ಕಷ್ಟ. ಯಾಕಂದರೆ ಇವತ್ತು ಬಾಲ್ಯದ ಹುಟ್ಟಿನಿಂದಲೇ ಮನುಷ್ಯ ಜ್ಞಾನವಂತನಾಗುವಂಥದ್ದಲ್ಲ, ಹುಟ್ಟಿನಿಂದಲೇ ಆತನ ನಾವು ಕತೆ ಪುರಾಣಗಳಲ್ಲಿ ಕೇಳಿದ ಹಾಗೆ ಹೊಟ್ಟೆಯೊಳಗೆ ಗರ್ಭಾವಸ್ಥೆಯಲ್ಲಿರುವಾಗಲೇ ಚಿಂತನೆಗಳನ್ನು ಕೇಳಿ ಪ್ರಭಾವಿತವಾದಂಥ ವ್ಯವಸ್ಥೆಗಳನ್ನು ಕೇಳ್ತೇವೆ. ಅಂದರೆ ಅದು ವಿಜ್ಞಾನವೂ ಹೌದು, ಅದು ಹೌದು ಅಂತ ಹೇಳುವುದು ಸಾಬೀತಾಗಿದೆ ಇವತ್ತಿನ ವಿಜ್ಞಾನದಲ್ಲಿ. ಗರ್ಭಾವಸ್ಥೆಯಲ್ಲಿರುವಾಗಲೇ ಹಾಗಾಗಿ ವಿಕೃತ ನೋಡಬೇಡಿ ಅಂತ ವೈದ್ಯರುಗಳೇ ಹೇಳ್ತಾರೆ. ಇವಾಗ TV ನೋಡಬೇಡಿ, ಅದು ನೋಡಬೇಡಿ, ಕಂಪ್ಯೂಟರ್ ಕೆಲಸ ಮಾಡಬೇಡಿ ಗರ್ಭಾವಸ್ಥೆಯಲ್ಲಿರುವಾಗ, ಒಳ್ಳೆಯ ಚಿಂತನೆಗಳನ್ನು ಕೇಳಿ ಅಂತ ಇವಾಗ ದೊಡ್ಡ ದೊಡ್ಡ ಇವತ್ತಿನ ಶಿಕ್ಷಣ ಪದ್ಧತಿಯ ವೈದ್ಯರುಗಳೇ ಹೇಳುವಂಥದ್ದು. ಅಂದರೆ ಆ ಥರದ ದಿಂದ ಶಿಕ್ಷಣದಿಂದ ಒಂದು ಅವರು ಶಿಕ್ಷಿತರಾದರು ವಿನಃ 10ನೇ ಕ್ಲಾಸಿನ ಸರ್ಟಿಫಿಕೇಟಿನಿಂದ, ಸೆಕೆಂಡ್ ಇಯರ್ PUCಯ ಸರ್ಟಿಫಿಕೇಟಿನಿಂದ, ತದನಂತರ ವಿಶ್ವವಿದ್ಯಾಲಯದ ಡಾಕ್ಟರೇಟ್ಗಳಿಂದ ಅವರು ವಿದ್ವಾಂಸರಾದಲ್ಲ. ಅವರ ಮೇಲೆ ನಾವು ಡಾಕ್ಟರೇಟ್ ಮಾಡ್ಬೋದು. ಇಂಥದ್ದು ಇವತ್ತು ನಮ್ಮ ಮಕ್ಕಳನ್ನು ಅವಕಾಶಕ್ಕೆ ವಂಚಿತರನ್ನಾಗಿ ಮಾಡಿದ್ದೇವೆ. ನಮ್ಮ ಯಾವ ಮಕ್ಕಳಿಗೂ ಇಂತಹ ವಿದ್ವತ್ತು ನಮಗೆ ಸಿಕ್ಕಿ, ನಮ್ಮ ತಂದೆಗಿರುವ ವಿದ್ವತ್ತು, ನನ್ನ ತಂದೆಯವರ ಸಹಪಾಠಿಗಳು ಅವರು ಸಹವರ್ತಿಗಳಲ್ಲಿದ್ದಾರೆ, ತಂದೆಯವರಿಗಿರುವ ಜ್ಞಾನ ನನಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನನ್ನ ಜೀವನ ಅನುಭವದಲ್ಲಿ ತುಳು ಲಿಪಿ ಬಿಟ್ಟು ಹೋಯಿತು, ಮತ್ತೊಂದು ಬಿಟ್ಟು ಹೋಯಿತು, ಎಲ್ಲ ಬಿಟ್ಟು ಹೋದದ್ದು ಅಂಶಗಳು ಬರಲಿಕ್ಕೆ ಆರಂಭವಾಯಿತು ಆ ಕಾಲದಲ್ಲಿ. ಹೆಚ್ಚು ಮುಂದೆ ಅಲ್ಲ ಇದು, ಇದು ಕೇವಲ ಒಂದೆರಡು ತಲೆಮಾರುಗಳ ಅವಧಿಗಳಲ್ಲಿ ನಾವು ತುಂಬವನ್ನು ಕಳೆದುಕೊಂಡು ಇತ್ತೀಚೆಗೆ 5-10 ವರ್ಷಗಳಲ್ಲಿ ಪೂರವನ್ನು ಕಳೆದುಕೊಳ್ಳುವಂಥ ಸ್ಥಿತಿಗೆ ಬಂದಿದ್ದೇವೆ ನಾವು. ಕೇವಲ ಹಣ ಎಲ್ಲಿ ತನಕ ಅಂದರೆ ದಿರಿಸು, ಒಂದು ಚಂದ ಕಚ್ಚೆ ಹಾಕಲಿಕ್ಕೆ ಬರುವುದಿಲ್ಲ, ಚಂದ ಮುಂದೂಡಲಿಕ್ಕೆ ಬರುವುದಿಲ್ಲ.
ನನ್ನ ಮಗನಿಗೆ ನಾನು, ನೀನು ಕಾಲೇಜಿನಲ್ಲಿ ಸಂಸ್ಕೃತಿ ದಿವಸ ದಿವಸ ಚೆನ್ನಾಗಿ ಕಚ್ಚಾಕೊಂಡು ಹೋಗು ಮಗನೇ ಅಂದರೆ ಅಪ್ಪ ಎಳೆದ್ರೆ ಬೀಳ್ತದೆ. ನನ್ನ ಮುಂದೆ ಎಳೆದು ನಿಮಗೆ ಹೋಗಿ ಬೀಳಲಿಕ್ಕೆ ಸಾಧ್ಯ ಅಲ್ಲ. ಯಾಕೆ ಅಂದರೆ ಇದೆಲ್ಲ ನಾವು ವಂಚಿತರಾಗ್ತಾ ಇದ್ದೇವೆ ನಮ್ಮ ಇವತ್ತಿನ ಜೀವನ ವ್ಯವಸ್ಥೆಯಲ್ಲಿ. ಹಾಗಾಗಿ ಶಿಕ್ಷಣದಲ್ಲಿ ಕೇವಲ ಅದು ಅಂಕ ಗಳಿಸುವ ಯಂತ್ರಗಳನ್ನಾಗಿ ಮಕ್ಕಳನ್ನು ಸೃಷ್ಟಿ ಮಾಡ್ತೇವೆ ವಿನ ಮನುಷ್ಯನ ಬದುಕಿನಲ್ಲಿ, ಆತನ ಮನೆಯ ಜೀವನ ವ್ಯವಸ್ಥೆಗಳಲ್ಲಿ ನಾನು ಯಾವಾಗಲೂ ಮಗದೊಮ್ಮೆ ಹೇಳಿದ್ದನ್ನೇ ಹೇಳುವಂಥದ್ದು. ನಾನು ಪುರಿ ಶಂಕರಾಚಾರ್ಯ ಆ ದಿವಸ ಇಲ್ಲಿಯೇ ಬಾಳಂಭಟ್ರ ಹಾಲಲ್ಲಿ ಹೇಳಿದ ಮಾತು ನನಗೆ ಕಿವಿಗೆ ಉಂಟಾಗಿದೆ. ಅವರು ಹೇಳಿದರು, ಸಂಸ್ಕೃತಿ, ರಾಷ್ಟ್ರಾಭಿಮಾನ, ದೇಶಾಭಿಮಾನ, ಸಂಸ್ಕಾರ. ಒಬ್ಬರ ಪ್ರಶ್ನೆ, ಅಭಿ ಕುಚ್ ಭಿ ನಹಿ ಮಿಲ್ತಾ ಹೈ ನಾ ಸ್ವಾಮೀಜಿ, ಕ್ಯಾ ಕರ್ನಾ ಚಾಹಿಯೆ ಅಂತ. ಕ್ಯೋ ಮಿಲ್ನಾ ಚಾಹಿಯೆ ಕೇಳಿದರು. ಕ್ಯೋ ಮಿಲ್ನಾ ಚಾಹಿಯೆ? ಪೆಹಲೆ ಯೇ ಸಭಿ ಘರ್ ಮೇ ಮಿಲ್ನಾ ಚಾಹಿಯೆ, ಬಾದ್ ಮೇ ಸಂಸಾರ ಮೇ, ಬಾದ್ ಮೇ ಸಂಸಾರ ಮೇ, ಬಾದ್ ಮೇ ಸಂಸರ್ಗ ಮೇ, ಬಾದ್ ಮೇ ಮಠ ಮಂದಿರ ಮೇ. ಇವತ್ತು ಅದು ಯಾವುದೂ ನಮ್ಮ ಮಕ್ಕಳಿಗೆ ಲಭ್ಯವಾಗ್ತಾ ಇಲ್ಲ, ಯಾವುದೂ ಲಭ್ಯವಾಗ್ತಾ ಇಲ್ಲ. ಹೊರಗಡೆ ರಸ್ತೆಯಲ್ಲಿ ಹೋಗುವಾಗ ಹೇಗೆ ಚೆನ್ನಾಗಿ ನಡಿಬೇಕಂತ ಹೇಳುವಂಥ ಶಿಕ್ಷಣ ಸಮೇತ ಬದುಕಿನ ಶಿಕ್ಷಣ ನಮ್ಮ ಮಕ್ಕಳಿಗೆ ದೊರೀತಾ ಇಲ್ಲ. ನಾವು ಪೂರ್ಣ ಅದನ್ನು ಹೇಳಲಿಕ್ಕಾಗುವುದಿಲ್ಲ. ಯಾಕಂದರೆ ಮಕ್ಕಳನ್ನು ರಸ್ತೆಯಲ್ಲಿ ನೀನು ನಡಿ ಅಂತ ಬಿಟ್ಟರೆ ಯಾವುದಾದ್ರು ವಾಹನದಡಿಯಲ್ಲಿ ಬಿದ್ದು ಸಾಯುವ ಅಪಾಯ ಇವತ್ತು ಅನಿವಾರ್ಯತೆ. ಅವಲಂಬನೆ ಇವತ್ತು ಅವಲಂಬಿತ ಎಲ್ಲಿ ತನಕ ಅಂತ ಹೇಳಿದರೆ ವುಡ್ಲ್ಯಾಂಡ್ಸ್ ಮಸಾಲೆ ದೋಸೆ ಸಮೇತ ಸ್ವಿಗ್ಗಿ ಪಗ್ಗಿಯ ಮುಖಾಂತರ ಮನೆಯೊಳಗೆ ಬರಬೇಕಾದ ಸ್ಥಿತಿ, ಅವಲಂಬಿತ ವ್ಯವಸ್ಥೆಗೆ. ಹಾಗಾಗಿ ಇಂಥ ಜ್ಞಾನಿಗಳ ಸೃಷ್ಟಿ ಹೇಗೆ ಸಾಧ್ಯ? ವಿಶ್ವವಿದ್ಯಾಲಯದಲ್ಲಿ ಇಂಥ ಜ್ಞಾನಿಗಳ ಸೃಷ್ಟಿ ಸಾಧ್ಯ ಇಲ್ಲ. ನಾವಿಷ್ಟೇ ಪ್ರಾರ್ಥನೆ ಮಾಡುವಂಥದ್ದು. ಏನು ಸಂಭವಾಮಿ ಯುಗೆ ಯುಗೆ ಹೇಳ್ತಾರಲ್ಲ, ಕಾಲಧರ್ಮದ ಒಂದು ವ್ಯವಸ್ಥೆಗಳಲ್ಲಿ ಸೂರ್ಯೋದಯ ಆಗ್ತದೆ, ಸೂರ್ಯಾಸ್ತವಾಗ್ತದೆ. ಮುಂದಿನ ಸೂರ್ಯೋದಯ ಮುಂದಿನ ಸಂವತ್ಸರದ ಒಳಗಾಗಿ ಆದರೂ ಮಗದೊಮ್ಮೆ ಇಂಥ ವಿದ್ವಾಂಸರನ್ನು ಸೃಷ್ಟಿ ಮಾಡುವಂಥ ಒಂದು ಲೋಕ ಅಥವಾ ಒಂದು ಚಿಂತನೆ ಅದು ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಅದು ಅನಾವರಣವಾಗಲಿ. ಇಲ್ಲದಿದ್ದರೆ ಪ್ರಪಂಚದಲ್ಲಿ ದೊಡ್ಡ ದೊಡ್ಡ ವಿಜ್ಞಾನವನ್ನು ನಾವು ಕಲಿತು ದೊಡ್ಡ ದೊಡ್ಡ ವ್ಯವಸ್ಥೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ತೇವೆ. ಅಣುಬಾಂಬನ್ನು ಸೃಷ್ಟಿ ಮಾಡಿಸುವಂಥದ್ದು ಅಣುಶಕ್ತಿಯನ್ನು ಸಕಾರಾತ್ಮಕವಾಗಿ ಉಪಯೋಗಿಸುವ ಬದಲು ಒಂದು ರಾಷ್ಟ್ರವನ್ನು ಧ್ವಂಸ ಮಾಡುವಂಥ ಚಿಂತನೆಗೆ ನಮ್ಮ ಇವತ್ತಿನ ಶಿಕ್ಷಣ ಪದ್ಧತಿಯಲ್ಲಿ ಇದ್ದಂಥ ನಮ್ಮ ಮಕ್ಕಳು ತೊಡಗಿಸ್ಕೊಳ್ತಾ ಇದ್ದಾರೆ, ಅವರು ತೊಡಗಿಸ್ಕೊಳ್ತಾರೆ. ಅದು ತಮಾಷೆಗಾಗಿ ಇರಬಹುದು. ಇವತ್ತು ಮೊನ್ನೆ ಮೊನ್ನೆ ಒಬ್ಬ ಹುಡುಗ ಪಾಪ ನನ್ನ ನಿಮ್ಮ ಮನೆಯ ಮಗುವೆ, ಆತ ಕೆರೆಯಲ್ಲಿ ಅದು ಲ್ಯಾಬೊರೇಟರಿ ತಂದ ಅಂತ ಒಂದು ಚಿಂತನೆಯನ್ನು ಹಾಕಿದ. ಹಾಕಿ ಅದು ದೊಡ್ಡ ಅಣುಬಾಂಬಿನ ಸೃಷ್ಟಿಯ ರೀತಿಯಲ್ಲಾಗಿ ಆತ ಕಾನೂನಿನ ಪ್ರಕಾರ ಅವನ ಜೀವನ ಹಾಳಾಯಿತು. ಆದರೆ ಅವನ ಮನಸ್ಸು ಯಾಕೆ ಹಾಗೆ ತಿರುಗಿತು ನಾವು ಯಾರಾದರೂ ಯೋಚನೆ ಮಾಡ್ತೇವೆ? ವಿಕೃತತೆ ನಮ್ಮ ಶಿಕ್ಷಣ ವ್ಯವಸ್ಥೆಗಳಲ್ಲಿ ನಮ್ಮ ಮಕ್ಕಳಲ್ಲಿ ಬರ್ತಾ ಇದೆ. ಮೊಬೈಲ್ ಕಾರಣವೋ ವಾಟ್ಸಪ್ ಕಾರಣವೋ ಇದು ಅವರಿಗೆ ಜ್ಞಾನ ಕೊಡುವ ವ್ಯವಸ್ಥೆ ಅದು ಬರ್ತಾ ಇಲ್ಲ ಇವತ್ತು. ಆತ ಹಾಳೇನಲ್ಲ ಹುಡುಗ, ಒಳ್ಳೆ ಹುಡುಗನೇ. ಮುಂಬೈಯಲ್ಲಿ AK-47 ತೆಗೆದುಕೊಂಡು ಹಲವಾರು ಜನರನ್ನು ಕೊಂದಂಥ ಕಸಬ್ಬು, ಆತನು ವಿದ್ಯಾವಂತನೇ. ಆತನ ಮನಸ್ಸು ಯಾಕೆ ಹಾಗೆ ವಿಕೃತವಾಗ್ತದೆ? ಅದು ಜ್ಞಾನದ ಕೊರತೆ. ಬಹುಶಃ ಅಂಥ ಕಾಲ ಬರಲಿ. ಲೀಲಾವತಿ ಬೈಪಡಿತ್ತಾಯರಂಥವರ ಒಂದು ಸೇವೆ ಅಥವಾ ಅವರ ಗಂಡ, ನಾನು ಇವರನ್ನು ಸೇರಿಸಿಕೊಂಡೇ ಹೇಳುವಂಥದ್ದು, ಅವರ ಮನೆಯನ್ನು ನಾನು ನೋಡಿದಾಗ ನನಗೆ ಒಂಥರ ಮನಸ್ಸಲ್ಲಿ ಅದು ಇನ್ನೂ ಮರೀಲಿಲ್ಲ. ಸಂಜೆ ಒಟ್ಟಿಗೆ ಹೋದದ್ದು, ಒಟ್ಟಿಗೆ ಹೋಗಿಲ್ಲ. ಆವಾಗ ಪ್ರಭುಗಳ ಸಂಪರ್ಕ ಇರಲಿಲ್ಲ, ಅವರು ಒಟ್ಟಿಗೆ ಬರ್ತಿದ್ರೇನೋ. ಅದು ಅಂತಹ ಒಂದು ಸನ್ನಿವೇಶಗಳು ಆ ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತಿಗೂ ನಮ್ಮ ಎಲ್ಲ ವಿದ್ವತ್ತುಗಳು ಅಡಕವಾಗಿವೆ.
ನಮ್ಮ ಎಲ್ಲ ಜ್ಞಾನವೂ ಅಡಕವಾಗಿದೆ, ಇನ್ನೂ ಏನು ಹೋಗಲಿಲ್ಲ, ಕಾಲ ಏನು ಮಿಂಚಿ ಹೋಗಲಿಲ್ಲ, ಎಲ್ಲವೂ ಇದೆ. ಅದಕ್ಕೊಂದು ಪುನರುಜ್ಜೀವನದ ಚಿಂತನೆ ವಿಶೇಷವಾಗಿ ನಾವು ನಮಗೋಸ್ಕರ ಅಲ್ಲ, ನಾವು ಅವರಿಗೆ ಶ್ರದ್ಧಾಂಜಲಿ ಹೇಗೆ ಸಲ್ಲಿಸ್ಬೋದು ಅಂತೇಳಿದ್ರೆ ನಮ್ಮ ಮುಂದಿನ ಜನಾಂಗ, ನಮ್ಮ ಮುಂದಿನ ಮಕ್ಕಳ ಬಗ್ಗೆ ನಾವು ಸ್ವಲ್ಪ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿದೆ. ನಾವು ಅದಕ್ಕೋಸ್ಕರ ನಾನು ಅವರು ಹೇಳುವಾಗಲೇ ನೀವು ವಚನ ಇಲ್ಲ, ನೀವು ಅದು ಹಾಗೆ ಮಾಡಲಿಕ್ಕೆ ಆಗುವುದಿಲ್ಲ, ಅದು ಸಮ್ಮೇಳನ, ನೇರ ಸಮ್ಮೇಳನ ಅಂದರೆ ಕೂಡಲೇ ಶರ್ಮರು ಬರ್ತಾರೆ, ಶೆಟ್ಟರು ಬರ್ತಾರೆ, ಭಟ್ರು ಬರ್ತಾರೆ, ಖಾದರು ಬರ್ತಾರೆ, ಮತ್ತೊಬ್ಬ ಎಲ್ಲರೂ ಬರ್ತಾರೆ. ಆವಾಗಾದಾಗ ಮಾತ್ರ ಈ ಜ್ಞಾನಾರ್ಜನೆಯ ಹಸಿವನ್ನು ನಾವು ತಣಿಸಲಿಕ್ಕೆ ಸಾಧ್ಯವಾಗ್ತದೆ. ಅಥವಾ ದೊಡ್ಡ ದೊಡ್ಡ ಇವರು ಬಂದಾಗ ಸುತೃಷಿಗಳು ಬಂದರು, ಅವರು ಇವರಿಗೆ ಮಾತ್ರ ಸೀಮಿತ, ಮತ್ತೊಬ್ಬರಿಗೆ ಸೀಮಿತ ಹಾಗಲ್ಲ. ನಮಗೆ ಎಲ್ಲರೂ ಎಲ್ಲವುದಕ್ಕೂ ನಾವು ಅಂಥ ಒಂದು ಚಿಂತನೆ ನಮ್ಮಲ್ಲಿ ಬರಬೇಕು ಅಂತ ಹೇಳ್ತಾ, ನಾವು ಯಾವುದೇ ಧರ್ಮಗುರುಗಳು, ಯಾವುದೇ ಜ್ಞಾನಿಗಳು ಯಾರು ಬಂದಾಗಲೂ ನಾವು ಸಂಭ್ರಮಿಸಬೇಕು. ಮೊನ್ನೆ ಮೊನ್ನೆ ನಾನು ಅದನ್ನು ಮಾಡಬೇಕು ಅಂತಿದ್ದೆ, ಇನ್ನೂ ಮಾಡಬಹುದೇನೋ ಗೊತ್ತಿಲ್ಲ. ನಾನು ನೇರವಾಗಿ ಹೇಳ್ತೇನೆ, ಇವತ್ತು ರಾಜಕೀಯ ಜೀವನ ವ್ಯವಸ್ಥೆಯಲ್ಲಿ ನನ್ನ ವೈಯಕ್ತಿಕ ಅನುಭವ, ನಾನು ಆ ಸಂದರ್ಭದಲ್ಲಿ ಪರಿಷತ್ತಿನ ಅಧ್ಯಕ್ಷನಾಗಿಯೂ ಇದ್ದವು, ಅವರಿಗೆ ನಾವು ರಾಜ್ಯೋತ್ಸವ ಗೌರವ ಕೊಟ್ಟಿದ್ದೇವೆ. ಪರಿಷತ್ತಿನ ಸಮ್ಮೇಳನದ ವ್ಯವಸ್ಥೆಗಳಲ್ಲಿ ವಿದ್ವತ್ ಸನ್ಮಾನ ಅಂತ ಉಂಟಾ? ಇಲ್ಲ, ನಾವೇ ಸೃಷ್ಟಿ ಮಾಡಿದ್ದದು. ರಾಜ್ಯೋತ್ಸವ ಪ್ರಶಸ್ತಿ ಇಲ್ಲ, ನಾವೇ ಸೃಷ್ಟಿ ಮಾಡಿದ್ದದು. ಅದೇನು ಸರ್ಕಾರ ವ್ಯವಸ್ಥೆ, ಈಗ ಸರ್ಕಾರ ಅದನ್ನು ತೆಗೆದುಕೊಂಡಿದೆ. ಇವತ್ತು ದುರ್ದೈವ ಪರಿಷತ್ತು ಸಮೇತ ಸರ್ಕಾರದ ಪ್ರೋಟೋಕಾಲ್ ವ್ಯವಸ್ಥೆಗೆ ಒಳಗೋಗಿ ಬಿಟ್ಟಿದೆ, ಸ್ವಾಯತ್ತ ವ್ಯವಸ್ಥೆಗಳು. ಅದು ಇರಲಿ, ನಾವು ಅದರ ಬಗ್ಗೆ ವಿಮರ್ಶೆ ಬೇಡ. ಆವಾಗ ನನಗೆ ಅದು ಎಸ್.ಎಂ. ಕೃಷ್ಣ ಓರ್ವ ಮುತ್ಸದಿಯವರು, ನಾನು ಅವರನ್ನು ಕಾಂಗ್ರೆಸ್, BJP ಅದರ ಕರ್ನಾಟಕ ಮುಖ್ಯಮಂತ್ರಿ, ನನಗೆ ಇವತ್ತಿಗೂ ನೆನಪಿದೆ. ಕಳೆದ ಪೇಜಾವರ ಶ್ರೀಗಳ ಅದರ ಮೊದಲ ಪರ್ಯಾಯದಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ವಾಜಪೇಯಿಯವರು ಅವರು ಉಡುಪಿಗೆ ಬರುವ ಸಂದರ್ಭದಲ್ಲಿ BS ರಮಾದೇವಿಯವರು ಗವರ್ನರ್ ಇಲ್ಲಿ, ಎಸ್.ಎಂ. ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದರು. ಅವರು ನಾನು ಆಹ್ವಾನ ಕೊಟ್ಟಿದ್ದೆ, ಅವರು ಬಂದರು. ಬಂದಾಗ ಉಡುಪಿಯ ಕೃಷ್ಣ ಮಠದ ಎದುರಲ್ಲಿ ಬಂದು ಇಳಿದು ನಾನು ಅವರಿಗೆ ಆಹ್ವಾನ ಮಾಡಿದಾಗ ಯಾರಿಗೂ ಪ್ರವೇಶ ಇರಲಿಲ್ಲ ಅಲ್ಲಿ. ಆವಾಗ ಅವರ ಬಾಯಿಂದ ಬಂದ ಮಾತು ಕೃಷ್ಣ ಮಠದ ರಥಬೀದಿಯಲ್ಲಿ, ಅಂದರೆ ಒಬ್ಬ ಮುಖ್ಯಮಂತ್ರಿಯಾದವ ಎಷ್ಟು ಸೌಜನ್ಯ, ಎಷ್ಟು ಒಂದು ರಾಜಗಾಂಭೀರ್ಯದಲ್ಲಿ ಇರ್ತಾನೆ ಅಂತ ಹೇಳುವಂಥದ್ದನ್ನು ನಾನು ಕಂಡದ್ದು ಅವರನ್ನು ಪ್ರತ್ಯಕ್ಷವಾಗಿ. ಯಾಕಂದರೆ ಅವರ ಮನೆಗೂ ಹೋಗಿದ್ದೇನೆ. ಅವರ ಅಣ್ಣ ದೊಡ್ಡ ಸೇವಾದಳದ ಕಾರ್ಯಕರ್ತರವರು, ಅವರ ಮಂಡ್ಯದ ರಸ್ತೆಯಲ್ಲಿ ಅವರ ಮನೆಯಲ್ಲಿ ನಾವು ಅಲ್ಲಿ ಸೇವಾದಳದ ದೊಡ್ಡ ಕಾರ್ಯಕ್ರಮ ರಾಷ್ಟ್ರೀಯ ಭಾವೈಕ್ಯ ಅಂತ ನೀವು ಕೇಳಿರಬೇಕು. ಇದು ಸುಭಾಷ್ ಚಂದ್ರ ಬೋಸ್ರವರ INA Ramaray, INA ರಾಮರಾಯರು ಮತ್ತು INA Subbarao ಅಂತ ಒಬ್ಬರು, ಅವರಿಬ್ಬರ ಅಡಿಯಲ್ಲಿ ಛತ್ರ ನಡೀತು.
Rama.
ಅವರ ಅಣ್ಣನೇ ಅದರ ಮುಖ್ಯಸ್ಥರು. ಆಗ ಅವರ ಮನೆಯ ಒಂದು ವಿದ್ವತ್ತು ವಾತಾವರಣ. ಈ ಕೃಷ್ಣ ಮಠದ ಎದುರು ಬಂದಾಗ ಅವರು ಹೇಳಿದರು, ಕಲ್ಕೂರ ಅವರೇ, ನನ್ನ ನೀವು ಸ್ವಾಗತ ಮಾಡಬಾರದು. ಪ್ರದೀಪ್ ಅವರು ಹೇಳಿದ ಮಾತು ಇದು, ಪ್ರಧಾನಮಂತ್ರಿಗಳು ಮತ್ತು ನಮ್ಮ ಸ್ವಾಮಿಗಳು ಮತ್ತು ನಮ್ಮ ಈ ಊರಿನ ಕಾರ್ಯಕ್ರಮ, ನಾನೇನು ಮಾಡಬಹುದು ಹೇಳಿ. ಇಂತಹ ಚಿಂತನೆಗಳು ನಮ್ಮಲ್ಲಿ ಮುಖಂಡರಿದ್ದರು. ಇವತ್ತು ಹೇಳಿ ಕೇಳಿ ಇವ ಆ ಪಕ್ಷದವ, ಈ ಪಕ್ಷದ, ಇವ ಆ ಜಾತಿಯವ, ಈ ಜಾತಿಯವ, ಇವರಿಗೆ ಅದು ಯಾವುದು ಜಾತಿಯ ಪ್ರಶ್ನೆ ಇರಲಿಲ್ಲ. ಒಬ್ಬ ಮಹಿಳೆಯಾಗಿ, ಇವತ್ತು ಮಹಿಳೆ ಸ್ತ್ರೀ ಬೊಬ್ಬೆ ಹೊಡಿತೇನೋ, ಒಂದು ಮಹಿಳೆಯಾಗಿ 20-30 ವರ್ಷ ರಾತ್ರಿಯಿಡೀ ನಡೆಯುವ ಯಕ್ಷಗಾನದ ಒಂದು ಭಾಗವತಿಗೆ ಮಾಡುವಂಥದ್ದನ್ನು ಚಿಂತನೆ ಮಾಡಲಿಕ್ಕಾಗ್ತದೆ ಹೇಳಿ ಸೋಮನಿಗೆ?
ಇದು ನಮ್ಮ ಈ ಜಿಲ್ಲೆಯ ನಿಜ ಅರ್ಥದ ಒಂದು ಅನಾವರಣ. ಯಾವುದೇ ಭೇದ ಭಾವಗಳು ಇರಲಿಲ್ಲ, ಇದೆಲ್ಲ ಭ್ರಮೆಗಳು. ಯಾವುದೋ ಬುದ್ಧಿಜೀವಿಗಳು ಹೇಳುವಂಥದ್ದಕ್ಕೆ ನಾವು ಭ್ರಮೆಗೊಳಗಾಗ್ತೇವೆ. ಒಬ್ಬ ಮುಖ್ಯಮಂತ್ರಿ ಆದರು ಆ ಸಂದರ್ಭದಲ್ಲಿ ಅವರು ಕಾಂಗ್ರೆಸ್ ಪಕ್ಷದ ಇದಾಗಿದ್ದರು, ನಮ್ಮಂಥವ್ರು ಪಕ್ಷ ಪ್ರಶ್ನೆ ಅಲ್ಲ. ಕೆಲವರು ಇದಿನೊಬ್ಬರು ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ನಾನು ಯಾರೋ ಹೇಳಿದರು, ಅವರು ನಮ್ಮ ಪಕ್ಷದ ಕಾರ್ಯಕರ್ತರಲ್ಲ, ನಾವು ಅಭಿವೃದ್ಧಿ ಸದಸ್ಯರಾಗುವರು. ಆಗ ಅವರೇ ಮುಖ್ಯ. ನಾನೇ ಇದು ಹೇಳಿದಂಥ ಮಾತು, ಪಕ್ಷ ಬರುವುದಿಲ್ಲ, ಯಾರು ನಿಜವಾಗಿ ಕೆಲಸ ಮಾಡ್ತಾರೆ ನಾವೆಲ್ಲ ಜೊತೆಯಾಗಿರಬೇಕು ಅಂತ. ಅಕಾಡೆಮಿಗಳಂತ ಹೇಳುವಂಥದ್ದು ಒಂದು ಅದರ ಚಿಂತನೆಯಲ್ಲಿ ಇರುವಂಥ ಇಂಥದ್ದೆಲ್ಲ ನಾವು ಕಂಡಿದ್ದೇವೆ. ಮಧ್ವವನ್ನು ನಾಡಗೀತೆಗೆ ಸೇರಿಸುವ ಸಂದರ್ಭದ ಮೀಟಿಂಗ್, ವಿಧಾನಸಭೆ ಮೀಟಿಂಗ್ನಲ್ಲಿ ಪ್ರಸನ್ನ, ನಮ್ಮ ಕಮಿಷನರ್ ಪ್ರಸನ್ನ ಅವರು, ಇದಿನೊಬ್ಬರು, ನಾವೆಲ್ಲ ಕುಳಿತುಕೊಂಡಾಗ ಇವರ ಮಾತು ಅಂದರೆ ಇಂಥದ್ದೆಲ್ಲ ನಿಜವಾದಂಥ ವ್ಯವಸ್ಥೆಗಳಿಗೆ ಅರ್ಹತೆ ಸಿಕ್ಕಿದ್ದದ್ದು ಹೇಗೆ? ಜ್ಞಾನದಿಂದ. ಇವತ್ತು ಇಂಥ ಜ್ಞಾನವಂತರು ನಮ್ಮ ಮುಖ್ಯಮಂತ್ರಿಗಳಾದಾಗ ಆದರೆ ನಮ್ಮ ರಾಜ್ಯಕ್ಕೆ ಸುಭಿಕ್ಷೆ. ಅದು ಆಗಬೇಕಾದ್ರೆ ಏನಾಗಬೇಕು? ಇಂಥವರನ್ನು ಸಂಭ್ರಮಿಸಬೇಕು. ಬಹುಶಃ ನಾವು ಇವರಿಗೆ ಸಲ್ಲಿಸುವ ಗೌರವ ಅಂತ ಹೇಳಿದರೆ ನಮ್ಮ ಈ ಎಲ್ಲ ಚಿಂತನೆಗಳು ನಮಗಾಗಿಲ್ಲ, ನಮ್ಮ ಮಕ್ಕಳಲ್ಲಿ ಈ ಪ್ರೇರಣೆ ತರುವಂಥದ್ದು ಹೇಗೆ ಮಾಡ್ಬೋದು ಯೋಚನೆ ಮಾಡುವ. ಇಲ್ಲಿರುವ ಎಲ್ಲರೂ, ಅದು ಪರಮೇಶ್ ಇರ್ಬೋದು, ಸಂಜಯರು ಇರ್ಬೋದು, ಅಥವಾ ನಮ್ಮ ಪೂರ್ಣಿಮಕ್ಕ ಎಂಥ ಬಳಗ ನಿಮ್ಮ ಕದ್ರಿ ಅಥವಾ ಯಕ್ಷಮಂಜೂಷ,
ಯಕ್ಷಮಂಜುಳ ಮಂಜುಳಾ ಯಕ್ಷಮಂಜುಳಾ.
ಯಕ್ಷಮಂಜು ಅವರು ಮೊನ್ನೆ ಗಂಡ ಹೆಂಡತಿ ಇಬ್ಬರು ಹೋಗಿದ್ದಾರಂತೆ. ನನಗೆ ಸ್ವಲ್ಪ ಸಿಟ್ಟು ಬಂತು ಅವರಿಗೆ, ಪ್ರಭಾಕರಿಗೆ, ನನಗೊಂದು ಹೇಳಲಿಕ್ಕೂ ಆಗಲಿಲ್ಲ ಮಾರ್ರೆ, ನಾನಾದರೂ ಬರ್ತಿದ್ದೆ ಅಲ್ವಾ ಅಂತ ಹೇಳ್ಕೊಂಡು. ಅಂದರೆ ನನಗೆ ಹೋದ ನೆನಪು. ಮತ್ತು ಹೋಗಬೇಕಂತ ಯೋಚನೆ ಮಾಡುವಾಗ ಹಂದ್ಯಾರು ಯಾವಾಗಲೂ ಹೇಳಬೇಕು, ಯೋಚನೆ ಮಾಡಿದ್ದು ಇವತ್ತೇ ಮಾಡಬೇಕು, ನಾಳೆ ಅವರು ಇರ್ತಾರೆ ಇಲ್ವೋ ಗೊತ್ತಿಲ್ಲ ಅಂತ. ಹಾಗೆ ಆಯಿತು. ಹೀಗೆ ಅಂದರೆ ಇಂಥದ್ದೆಲ್ಲ ನಾವು ಕಳೆದುಕೊಳ್ತೇವೆ ನಾವು. ಬಹುಶಃ ಇಂತಹ ಮಹಾನ್ ಪ್ರತಿಭಾನ್ವಿತರ ಚಿಂತನೆಗೆ ಗೌರವ ಅಂತ ಹೇಳಿದರೆ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ನಮ್ಮ ವ್ಯವಸ್ಥೆಗಳಲ್ಲಿ ನಮ್ಮ ಮುಂದಿನ ಜನಾಂಗಕ್ಕೆ ನಮ್ಮ ಭಾರತೀಯ ಚಿಂತನೆಗಳನ್ನು, ನಮ್ಮ ತವಳುವ ಚಿಂತನೆಗಳನ್ನು, ನಮ್ಮ ವಿದ್ವತ್ ಚಿಂತನೆಗಳನ್ನು ಕೊಡುವ ಪ್ರಯತ್ನವನ್ನು, ಅದು ಯಕ್ಷಗಾನ, ತಾಳಮದ್ದಲೆಯೋ. ಜೋಶಿಯವರು ಯಾವಾಗಲೂ, ನನಗೂ ಜೋಶಿಯವರು ಗಲಾಟೆ ಆಗ್ಲಿಕ್ಕುಂಟು, ಇದೆಂಥದ್ದು ಅವರ ಶ್ರೀಮತಿಯವರ ಅರ್ಥ ಹೇಳುವಾಗ ಎಂತ ಅರ್ಥ ಹೇಳ್ತಾಳೆ, ಬಾಯ್ಪಾಠ ಕಲ್ತು ಹೇಳುದಲ್ವ ಅಂತ. ಸ್ವಾಮಿ, ಬಾಯ್ಪಾಠದಲ್ಲಿ 2 2 4, 2 3 6, 2 4 8 ನಾವು ದೊಡ್ಡ ಮ್ಯಾಥಮೆಟಿಷಿಯನ್ ಆಗುವಂಥದ್ದು, ಬಾಯ್ಪಾಠದಿಂದಲೇ ವಿದ್ವತ್ತು ಬರುವಂಥದ್ದು ಅಲ್ವಾ? ಬಾಯ್ಪಾಠವೇ ಆರಂಭದ ಶಿಕ್ಷಣದ ವ್ಯವಸ್ಥೆ. ಅವರು ಟೀಚರ್ ಆಗಿ ಇದ್ದವರು, ಪ್ರಥಮ ಬಾಯ್ಪಾಠ, ಪ್ರಥಮ ಗುರು ಅಂತ ಅದನ್ನು ಪಾಠ ಒಪ್ಪಿಸಬೇಕು ಗುರುಗಳಿಗೆ, ಮತ್ತೆ ಅವರು ವಿದ್ವಾಂಸರಾಗುವಂಥದ್ದು. ಆಗ ತಮಾಷೆ ಮಾಡ್ತೇನೆ. ಇವತ್ತು ಇದೆಲ್ಲ ಸಾಧ್ಯವಾಗುವಂತೆ ಅವರವರ ಕ್ಷೇತ್ರದಲ್ಲಿ ತುಂಬ ಸಂಘಟನೆಗಳು ಕೆಲಸ ಮಾಡ್ತಾ ಇದೆ. ಯಾಕಂದರೆ ಎಲ್ಲರಿಗೂ ಇದು ಬೇಕು ಅಂತ ಅನಿಸಲಿಕ್ಕೆ ಆರಂಭವಾಗಿದೆ. ಇನ್ನೊಂದು ಲೀಲಾವತಿ ಬೈಪಾಡಿತ್ತಾಯರ ಅಂತಹ ಒಂದು ಪ್ರತಿಭಾನ್ವಿತರು ನಮ್ಮ ವ್ಯವಸ್ಥೆಗಳಲ್ಲಿ ಹುಟ್ಟಿ ಬರಲಿ. ನಮ್ಮ ಮಕ್ಕಳಲ್ಲಿ ಸ್ವಲ್ಪ ಮಕ್ಕಳಾದರೂ ಇವತ್ತು ನೋಡಿ, ಇಡೀ ವಿಶ್ವದಲ್ಲಿ ಚೆಸ್ಸನ್ನು ಗೆದ್ದಂತೆ ಒಬ್ಬ ವಿದ್ಯಾರ್ಥಿ. ನಮ್ಮಲ್ಲಿ ಪ್ರತಿಭೆಗಳಿದೆ ನಮ್ಮ ಮಕ್ಕಳಲ್ಲಿ, ಅದಕ್ಕೆ ಅನಾವರಣಕ್ಕೆ ನಾವು ಅವಕಾಶ ಮಾಡಬೇಕು. ಇವತ್ತು ವಾಗೀಶ್ವರಿಯಲ್ಲಿ ಪ್ರತಿ ವಾರ ಕಾರ್ಯಕ್ರಮ ಆಗುವಾಗ ಏನೇನೋ ಏನೇನೋ ಪ್ರಭುಗಳು ಇವತ್ತು ಅವರ ತಂದೆಯವರು ಒಂದು ರೀತಿಯಲ್ಲಿದ್ದಾರೆ, ಮಗ ಇನ್ನೂ ಸ್ವಲ್ಪ ದುಪ್ಪಟ್ಟು ರೀತಿಯಲ್ಲಿದ್ದಾರೆ. ಅವರು 10 ಜನರನ್ನು ಸೇರಿಸಿ ಮಾಡುವಂಥ ತಾಕತ್ತವರಿದ್ದಾರೆ. ಇಂಥ ಚಿಂತನೆಗಳು ಬಂದಾಗ ನಮ್ಮ ಪ್ರತಿಭೆಗಳು ಅನಾವರಣವಾಗ್ತದೆ. ನಾವು ಅವರಿಗೆ ಗೌರವ ಸಲ್ಲಿಸೋಣ. ಕೆಲವರು ತಮಾಷೆ ಮಾಡ್ತಾರೆ, ನೀವೆಂಥದ್ದು ಅವರಿಗೆ ಸನ್ಮಾನ, ಸನ್ಮಾನ ಅವರಿಗೆ ಮಾಡೋದಲ್ಲ, ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಇವರ ಪ್ರತಿಭೆಯನ್ನು ತೋರಿಸುವಂಥದ್ದು. ಅಡಿಗೆ ಇರ್ಬೋದು, ಯಕ್ಷಗಾನ ಇರ್ಬೋದು, ಯಾವುದೇ ಇರ್ಬೋದು, ಕೃಷಿ ಇರ್ಬೋದು. ಆವಾಗ ಅವರಾಗಿ ಆಗುವಂಥ 10 ಜನರಲ್ಲಿ ಒಬ್ಬ ಪ್ರಯತ್ನ ಆದರೂ ಮಾಡಿದಾಗ ನಮ್ಮ ಪ್ರದೇಶದ ಪ್ರತಿಭೆಗಳು ಅದು ಬೆಳೀಲಿಕ್ಕೆ ಅವಕಾಶವಾಗ್ತದೆ ಅಲ್ವಾ? ಇದು ಇದು ನೋಡಿ ಎಷ್ಟು ಸಣ್ಣದು. ಈಗ ಹರಿದಾಸರು ಇದ್ದಾರೆ, ನಾನು ಮಾತು ಜಾಸ್ತಿ ಆಗ್ಬೋದು, ನನಗೆ ಅದು ಅಚ್ಯುತದಾಸರ ಚಿಂತನೆ ಯಾವಾಗಲೂ ಬರ್ತದೆ. ರಾಮನ ಹಾಗೆ ಏನು ನಡೆ, ಕೃಷ್ಣನ ಹಾಗೆ ನುಡಿ ಅಂತ ಎಷ್ಟು ಸಣ್ಣ ಚಿಂತನೆ. ರಾಮನ ಹಾಗೆ ನಡೆ, ಕೃಷ್ಣನ ಹಾಗೆ ನುಡಿ. ಅದು ಸ್ವಲ್ಪ ಅವಳದ್ದು ಆರಂಭ ಪೀಠಿಕೆ ಗೀಟಿಕೆ ಎಲ್ಲ ಅದು ಭಾರಿ ಚಂದ. ಅಚ್ಯುತದಾಸರದ್ದು ಕೇಳಿದಾಗ ನಿಮಗೆ ಮತ್ತೆ ಮರ್ತು ಹೋಗುದಿಲ್ಲ ಅದು ಜನ್ಮಕ್ಕೆ. ರಾಮನ ಹಾಗೆ ನಡೆ, ಕೃಷ್ಣನ ಹಾಗೆ ನುಡಿ. ಯಾರು ನಮ್ಮ ಅಧಿಕ ಪ್ರಸಂಗಿ ಕೇಳಿದಂತೆ, ಅದೇ ಯಾಕೆ ನಾನು ಕೃಷ್ಣನಾಗಿ ನಡಿಬಾರದು? ಆಯ್ತು ಮಾರಾಯ, ನೀನು ಕೃಷ್ಣನಾಗಿ ನಡಿಬಹುದು, ಆದರೆ ಕೃಷ್ಣ ಪೂತನಿ ಹಾಲು ಕುಡಿದು ಬದುಕಿದ್ದ, ನೀನು ಬದುಕಿದ್ರೆ ಮತ್ತೆ ನಡಿ ಅಂತ ಹೇಳಿದರು. ಅಂದರೆ ಅದರ ಜ್ಞಾನದ ಒಳಗಿನ ಪೂರಣ ಅದು ನಮ್ಮ ಮಕ್ಕಳು ಅದರಿಂದ ವಂಚಿತರಾಗ್ತಾ ಇದ್ದಾರೆ. ನಮಗೆ ಅದೆಲ್ಲ ಸಿಕ್ಕಿದೆ, ಆ ಎಲ್ಲ ಸೌಭಾಗ್ಯಗಳು. ನಮ್ಮ ತಂದೆಯವರ ಕಾಲಕ್ಕೆ ಅದರ 10 ಪಟ್ಟು ಸಿಕ್ಕಿದೆ, ಅಜ್ಜನ ಕಾಲಕ್ಕೆ ಅದರ 100 ಪಟ್ಟು ಸಿಕ್ಕಿದೆ. ಮಗದೊಮ್ಮೆ ಇಂಥ ಪ್ರಯತ್ನ ಅದುವೇ ಅವರಿಗೆ ಸಲ್ಲಿಸುವ ಶ್ರದ್ಧಾಂಜಲಿ ಅಂತ ಹೇಳ್ತಾ, ನಾವು ಅವರ ಕುಟುಂಬದ ಜೊತೆಗೆ ನಾವಿದ್ದೇವೆ, ಅವರ ಎಲ್ಲ ಚಿಂತನೆಗೆ ನಾವಿದ್ದೇವೆ. ಸಾಧ್ಯವಾದರೆ ಅವರ ಗ್ರಂಥಗಳ ಅನಾವರಣವೋ ಇನ್ನಿತರ ಕ್ಯಾಸೆಟ್ಗಳು ಅಥವಾ ಬೇರೆ ಯಾವುದಾದ್ರು ಅನಾವರಣವು ನಮ್ಮಿಂದಾದ ಕೈಲಾದ ಸೇವೆ ನಾವೆಲ್ಲ ಸೇರಿ ಮಾಡುವ ಅಂತ ಹೇಳ್ತಾ ಮಾಡೋದು. ನಮಸ್ಕಾರ.
ಅಡಗಿ ಹೋಯಿತು. ಒಂದು ದಿವಸದ ಅಂತರದಲ್ಲಿ ಕೃಷ್ಣ ಕಾರಂತರು ಮತ್ತು ಲೀಲಾವತಿ ಬೈಪಡ್ತಾರೆ, ಇದು ಎರಡೂ ಕೂಡ ಅದಕ್ಕೆ ಸಬ್ಸ್ಟಿಟ್ಯೂಟ್ ಇಲ್ಲ ಅಲ್ವಾ?
ಅಲ್ವಾ? ಹಾಂ, ಕೃಷ್ಣ ಇವತ್ತು ಜಾಕೀರ್ ಹುಸೇನ್ ಪ್ರಪಂಚದ ಶ್ರೇಷ್ಠ ಕಲಾವಿದ.
ಹೌದು ಹೌದು, ಯಾಕೆ ನೋಡಿ, ಇದು ಭಾಳ ಬೇಸರ ಸಂಗತಿ. ಯಾಕಂದರೆ ಒಂದು ಪರಂಪರೆ ಮತ್ತು ಒಂದು ಆ ಒಂದು ಘರಾಣ ಅದೇ ಕಣ್ಮರೆ ಆಗ್ತಾ ಇರುವಂಥ ಒಂದು ನಿಲುವು ಉಂಟು ನಮಗೆ. ಬಹುಶಃ ಲೀಲಾವತಿ ಬೈಪಡ್ತಾಯರ ಬಗ್ಗೆ ಮಾತಾಡುವಾಗ ಎಲ್ಲ ಪ್ರಥಮಗಳು ಯಕ್ಷಗಾನದಲ್ಲಿ ವೇಷ ಮಾಡಿದ ಅಕ್ಕಾಣಿಯಮ್ಮನವರೆಲ್ಲ ಇದ್ದಾರೆ ಮೊದಲು. ಆದರೆ ಪ್ರಪ್ರಥಮ ಮಹಿಳಾ ಭಾಗವತೆ ಎನ್ನುವಂಥ ಒಂದು ಕೀರ್ತಿ ಮತ್ತು ಪ್ರಪ್ರಥಮ ಮೇಳದ ತಿರುಗಾಟ ಮಾಡಿದಂಥ ಭಾಗವತೆ ಅಂತ ಹೇಳಿದರೆ ಅದು ಲೀಲಾವತಿ ಬೈಪಡ್ತಾಯವರು. ಸುಮಾರು 3-3.5 ದಶಕಗಳ ನಮಗೆ ಒಂದು ಪರಿಚಯ ಅವರ ಗಂಡ ಮತ್ತು ಅವರು. ಈಗ ಮೊನ್ನೆ ಕೊನೆಯ ಒಂದು ಸಂದರ್ಭ ಬಂದದ್ದು ಹೋದ ವರ್ಷ ನಮ್ಮ ಸುಂದರ್ ಶೆಟ್ಟರಿದ್ದಾರೆ, ಅವರ ತಂದೆಯವರ ಒಂದು ಸಂಸ್ಮರಣೆ ಪ್ರತಿ ವರ್ಷ ನಾವು ಯಕ್ಷಾಂಗಣದಲ್ಲಿ ಮಾಡುವಾಗ ಒಂದು ಪ್ರಶಸ್ತಿ ಕೊಡ್ತೇವೆ. ಹೋದ ವರ್ಷ ಒಂದು ಕಾಕತಾಳೀಯ ಅಂತ ಹೇಳಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ಬಂತು. ಆ ಸಂದರ್ಭದಲ್ಲಿ ಅವರಿಗೆ ಕೊಡುವಂತ ಸುಂದರಣ್ಣ ಹೇಳಿದರು, ಅದು ಮಾಡಿದೆ. ಅದಕ್ಕೊಂದು ಸಂಬಂಧ ಕೂಡ ಇದೆ. ಒಂದೇ ಮೇಳದಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಅರುವ ಮೇಳದಲ್ಲಿ ಬಹಳ ಸುದೀರ್ಘವಾಗಿ ಕಟಪಾಡಿ ಬಾಲಕೃಷ್ಣ ಶೆಟ್ಟರು, ಕರುವಳು ವೀರಣ್ಣ ಶೆಟ್ಟರು, ಅರುವ ನಾರಾಯಣ ಶೆಟ್ಟರು, ಪರಕೆರೆ ಬೇಕಾದ್ರೆ ಬಹಳ ಫೇಮಸ್ ಆಗ
ಪಟ್ಲ ಮಹಾಬಲ
ದೊಡ್ಡ ಮಹಾಬಲ ಶೆಟ್ಟರು ಹಿಮ್ಮೇಳಕ್ಕಿದ್ದರು. ಆ ಒಂದು ತಿರುಗಾಟ ಸಂದರ್ಭದಲ್ಲಿ ಹಲವು ಬಾರಿ ನಾವು ಅವರನ್ನು ಭೇಟಿಯಾದದ್ದು. ಗಂಡನ ಒಂದು ಧೈರ್ಯದಿಂದಲೇ ಮೇಳದ ತಿರುಗಾಟ ಮಾಡಿದ್ವಿ, BK ಭಟ್ರವರು ಹೇಳಿದ ಹಾಗೆ. ಆ ಕಾಲದಲ್ಲಿ ಬಹುಶಃ ಒಂದು 10, 25, 30 ವರ್ಷಗಳ ಹಿಂದೆ ಒಂದು ಪರಿಸ್ಥಿತಿ ಹೇಗೆ ನೋಡಿ, ವೃತ್ತಿ ಮೇಳಗಳು ಬೆಳಗ್ಗೆವರೆಗೆ ಆಟ ಆಡ್ತಾ ಇರುವಂಥ ಸಂದರ್ಭದಲ್ಲಿ ಒಬ್ಬ ಮಹಿಳೆ ಕೂತ್ರೆ ಮತ್ತೆ ಏಳಲಿಕ್ಕಿಲ್ಲ ಅಂತ ಒಂದು ಸ್ಥಿತಿಯಲ್ಲಿ ಅವರು ನಿಭಾಯಿಸಿದ್ದಾರೆ ಅಂತ ಹೇಳಿದರೆ ಯಕ್ಷಗಾನದ ಬಗ್ಗೆ ಅವರಿಗಿರತಕ್ಕಂತಹ ಒಂದು ಬಹಳ ದೊಡ್ಡ ಶ್ರದ್ಧೆ ಮತ್ತು ಭಕ್ತಿ. ಮೂಲತಃ ಅವರು ಸಂಗೀತಗಾರರು. ಮದುವೆ ಆದ ಮೇಲೆ ಗಂಡನೇ ಗುರುವಾಗಿ ಯಕ್ಷಗಾನ ಅದು.
ಯಕ್ಷಗಾನ.
ಈಗ ಅವರು ತೋರಿಸಿದ ಪುಸ್ತಕ ಗಾನ ಲೀಲಾವಳಿ, ಅದು ನನಗೂ ಬಂದಿತ್ತು ತೀರ್ಪುಗಾರಿಕೆಗೆ. ಇನ್ನೊಬ್ಬರು ಅವರದ್ದು ಅದು ಯಾರದ್ದು ಗೊತ್ತಿರೋದು, ಮೂರು ಮಂದಿಗೆ ಬರ್ತದೆ. ಅದಕ್ಕೆ ಬಂದಿದೆ, ಅದು ಬರಲೇಬೇಕಾದ ರೀತಿ ಆ ರೀತಿಯ ನಿರೂಪಣೆ ಇತ್ತದು. ಅವರ ಅಂತರಾಳದಿಂದ ಬಂದ ಮಾತುಗಳು ಹಾಗೆಯೇ ಅಲ್ಲಿ ಬರಹಕ್ಕೆ ಇಳಿಸಿದ್ದಾರೆ ವಿದ್ಯಾರಶ್ಮಿ ಅವರು. ಹಲವು ಸಂದರ್ಭಗಳಲ್ಲಿ ಅವರನ್ನು ಭೇಟಿಯಾದದ್ದು, ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು. ಪ್ರತಿ ವರ್ಷ ಯಕ್ಷಸಭಾ, ಕೃಷ್ಣ ಯಕ್ಷಸಭಾದ ಒಂದು ಸಪ್ತಾಹ ಆಗುವಾಗ ಒಂದು ಒಂದು ತಾಳಮದ್ದಲೆ ನಮ್ಮದು, ನಮಗೆ ವೇಷ ಮಾಡಲಿಕ್ಕೆ ಆಗುದಿಲ್ಲವಲ್ಲ.
ಹೌದು. ಒಂದು ಒಂದು ಹೌದು.
ಅದಕ್ಕೆ ಸುಂದರರಾಯರು, ಜೋಶಿಯವರು, ನಾನು, ಕೆಲವು ಸಲ GK ಅವರು, ಕಾರಂತರು ಕೂಡ ಬಂದದ್ದಿರ್ಬೋದು. ಅದಕ್ಕೆ ಯಾವಾಗಲೂ ಹಿಮ್ಮೇಳಕ್ಕೆ ಅವರೇ ಗಂಡ ಹೆಂಡತಿ. ಅದಕ್ಕೆ ಮೊದಲು ಅವರನ್ನು ಬಹಳ ಸಜ್ಜನಿಗೆ ಕೇಳುವುದೆಲ್ಲ ಉಂಟು, ಅಷ್ಟು ಸರ್ವಿಸ್ ಇದ್ದರೂ ಕೂಡ ಭಾಳ ಒಂದು ಸಜ್ಜನಿಕೆಯ ಒಂದು ಮಾತು ಲೀಲಾವತಿ ಬೈಪಾಡಿತ್ತಾಯರು. ಅಬ್ಬಕ್ಕ ಪ್ರಶಸ್ತಿ ಕೊಟ್ಟಿದ್ದೆ ನಾವು 10-12 ವರ್ಷಕ್ಕೆ ಮೊದಲು ಉಳ್ಳಾಲದಲ್ಲಿ.
ಹ್ಮ್. ಹೌದು.
ನಾನೇ ಮುತುವರ್ಜಿ ವಹಿಸಿ ಆಯ್ಕೆ ಮಾಡಿ ಅವರನ್ನು ಕರೆಸಿ ಕೊಟ್ಟಿರುವಂಥದ್ದು. ಹಲವು ಬಾರಿ ಅವರನ್ನು ಟಿವಿಗೆ ಕೆಲವು ಸಂದರ್ಶನ ಮಾಡಿದ್ದು ಕೂಡ ಅನುಭವ ಉಂಟು. ಹೋದ ವರ್ಷ ಅಲ್ಲ, ಅದಕ್ಕಿಂತ ಮೊದಲ ವರ್ಷ ಒಂದು ಸಲ ಅವರನ್ನು ಕರ್ಕೊಂಡು ಬರ್ಬೋದು ಅಂತ ಅವಿನಾಶನಲ್ಲಿ ಕೇಳಿದೆ. ಇಲ್ಲ, ಅವರು ಮಾತಾಡುವ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳಿದರು. ಆದರೆ ಹುಷಾರಿರಲಿಲ್ಲ. ಆದರೆ ಎಷ್ಟು ಬೇಗ ಅವರಿಗೆ ಅವರು ಅಸ್ತಂಗತರಾಗ್ತಾರೆ ಅಂತ ನಾವು ತಿಳಿಯಲಿಲ್ಲ. ಬಹುಶಃ ಒಂದು ಯಕ್ಷಗಾನದ ಕ್ಷೇತ್ರದಲ್ಲಿ ಮಹಿಳಾ ಭಾಗವತಿಗೆ ಒಂದು ಘರಾನ. ಅವರು ಗಾನವೈಭವ ರಾಗವೈಭವದ ಭಾಗವತೆ ಅಲ್ಲ ಅವರು,
ಹ್ಮ್. ಸಂಪ್ರದಾಯ, ಶುದ್ಧ ಸಂಪ್ರದಾಯ.
ಅವರು ಸಾಂಪ್ರದಾಯಿಕ ಶೈಲಿಯ ಭಾಗವತರು. ನಿನ್ನೆ ಅದೇ ಜೋಶಿಯವರು ನನಗೆ ಹೇಳಿದರು ಫೋನ್ ಮಾಡುವಾಗ, ಪ್ರಭಾಕರ್ ರಾಯರೆಲ್ಲ ಹೋಗ್ತಾರೆ ಅಂತ ಹೇಳಿ. ಒಂದು ಸಣ್ಣ ತುಣುಕು ಬಂದಿತ್ತಲ್ಲ, ಅವರ ಶಿಷ್ಯರು ಪದ್ಯ ಹಾಡುವುದು ನೀವು ನೋಡಿದ್ರಿ ಕಾಣ್ತದೆ.
ಹೌದು.
ಹೌದೌದು, ಗಿರೀಶ್ ರೈ,
ಹೌದು.
ನೋಡಿ, ಅದಕ್ಕೆ ಗುರುಪತ್ನಿ ಅಂತ ಹೇಳಿದ್ರಲ್ಲ,
ಅಲ್ಲ.
ಶಾಲಿನಿ ಹೆಬ್ಬಾರ್ ಮತ್ತೆ ಕಶ್ಯಪ.
ಹೌದು, ಗಿರೀಶ್ ರೈ
ಗಿರೀಶ್ ರೈ.
ಹಾಂ ಹಾಂ.
ಶಾಲಿನಿ ಹೆಬ್ಬಾರ್. ಅದು ಗುರುಕುಲ. ಈಗ ಅಲ್ಲಿ ಅವ್ರದ್ದು ಕೊಳಂಬೆಯಲ್ಲಿ ಅದು ಗುರುಕುಲದಾಗಿತ್ತದು.
ಗುರುಕುಲ, ಹೌದು.
ಎಷ್ಟೋ ಜನ ನನಗೆ ಫೋನ್ ಮಾಡಿದ್ದಾರೆ, ಈಗ ಭಾಗವತಿ ಕಳಿಸುವವರು ಯಾರಿದ್ದಾರೆ ಅಂತೇಳಿ. ನಾವು ಅವರಿಗೆ ಡೈರೆಕ್ಟ್ ಮಾಡೋದು. ಅವರು ಹೋದರೆ ಯಾರಿಗೂ ಕಳಿಸುವುದಿಲ್ಲ ಅಂತ ಹೇಳಲಿಲ್ಲ. ಮತ್ತು ಹರಿನಾರಾಯಣ ಬೈಪಾಡಿತ್ತಾಯರು ಅವರು ಕುಲಗುರುಗಳೇ, ಎಷ್ಟೋ ಮಂದಿ ಶಿಷ್ಯರು ಅವರಿಂದ ಕಲಿತವರು ಇದ್ದಾರೆ. ಅಂತೂ ಹೆಂಡತಿಯನ್ನು ಸಂಗೀತಗಾರರಾಗಿದ್ದವರನ್ನು ಯಕ್ಷಗಾನದ ಭಾಗವತಿಕೆಯನ್ನು ಮಾಡಿ ಅದೊಂದು ದಾಖಲೆಯ ರೀತಿಯಲ್ಲಿ ಬೆಳೆಸಿದಂತಹ ಕೀರ್ತಿ ಅವರಿಗೆ ಹೋಗ್ತದೆ. ಅನ್ಯೋನ್ಯವಾಗಿ ಗಂಡ ಹೆಂಡತಿ ಅಂದರೆ ಬಹುಶಃ ಆ ರೀತಿಯ ಒಂದು ಅನ್ಯೋನ್ಯ ಹೌದು, ಅಂತಹ ಸಮಯ ಆ ರೀತಿಯಲ್ಲಿ ಇದ್ದವರು.
ಮುದ್ದಣ ಮನೋರಮೆ
ಒಂದು ವರ್ಷ ನಮಗೆ Madhusudana Alewooraya ರ ಪ್ರಯತ್ನದಲ್ಲಿ ಅವರು ಬಂದದ್ದು ನಮ್ಮ ಯಕ್ಷಾಂಗಣ ಕಾರ್ಯಕ್ರಮ. ಹರಿಲೀಲಾ ಅಂತ ಕಾರ್ಯಕ್ರಮ ಆಯಿತು, ಗ್ರಂಥ ಪ್ರಕಟಣೆ ಆಗಿದೆ, ಅವರ ಬಗ್ಗೆ ಕೃತಿಗಳು ಬಂದಿವೆ. ಆ ಹರಿಲೀಲಲ್ಲಿ ನಾನು ಕೂಡ ಒಂದು ಲೇಖನ ಬರೆದಿದ್ದೇನೆ. ಅಂದರೆ ಅವರ ಒಡನಾಟ ನಮಗೆ ಬೆಟ್ಟಂಪಾಡಿ ಸಂಘಕ್ಕೆ ನಾವು ಆಗಾಗ ಕರೆಸ್ತಾ ಇದ್ದೆವು ಪುತ್ತೂರಿನಲ್ಲಿ. ಕಡಬ ನಮಗೆ ಪುತ್ತೂರಿಗೆಲ್ಲ ಹತ್ತಿರ. ಹಾಗಾಗಿ ಹೇಳಿಕೊಂಡು ಹೋದರೆ ಬಹುಶಃ ತುಂಬ ಒಂದು ಮನೋಹರ ಒಂದು ಕ್ಯಾಸೆಟ್ ಮಾಡಿದ ಅವರದ್ದು.
ಹಾಂ ಹಾಂ, ನಮ್ಮ ಕದ್ರಿ ಮೇಳದ.
ಹೌದು, ಅವರದ್ದು ಯಕ್ಷಗಾನದ ಹಾಡುಗಾರಿಕೆ ಅದನ್ನು ನಿರೂಪಣೆ ಮಾಡಿದ್ದು ನಾನು. ಅವರಿಗೂ ಹಣ ಕೊಡಲಿಲ್ಲ, ನನಗೂ ಕೊಡಲಿಲ್ಲ, ಅದು ಬಿಡಿ, ಅದು ಮನೋಹರ ಅಲ್ವಾ?
ಹಾಂ, ಅದು ಮನೋಹರ ಅಲ್ವಾ?
ಅಂಥ ಒಂದು
ದೊಡ್ಡ ಸಾಧಕ.
ಅಂದರೆ ಸಜ್ಜನಿಕೆ ಅಂದರೆ ಅಷ್ಟು, ಅದನ್ನು ಮತ್ತೆ ಕೇಳಿಕೊಂಡು ಹೋಗುವವರು ಅಲ್ಲ ಅವರು. ಅಂತಹ ಒಂದು ಸಜ್ಜನಿಕೆಯ ಇದು ಮತ್ತು ದಾಖಲೆಯಾಗಿ ಈಗ ಯೂಟ್ಯೂಬ್ನಲ್ಲೆಲ್ಲ ಅವ್ರದ್ದು ಸಿಗ್ಬೋದು. ತುಂಬ ಮಹಿಳಾ ಭಾಗವತರು ತುಂಬ ಆಗಿದ್ದಾರೆ. ಆದರೆ ಪರಿಪೂರ್ಣವಾಗಿ ಯಕ್ಷಗಾನದ ಭಾಗವತಿಕೆಯ ಎಲ್ಲ ಪಟುಗಳನ್ನು ತಿಳ್ಕೊಂಡವರು ಇದ್ದಾರೆ ಅಂತ ಕೇಳಿದರೆ ನಮಗೆ ಸ್ವಲ್ಪ ಆಲೋಚನೆ ಮಾಡಬೇಕಾಗ್ತದೆ. ಆದರೆ ಅದೆಲ್ಲದನ್ನು ಸಮರ್ಥವಾಗಿ ನಿಭಾಯಿಸಿಕೊಂಡು ಹೋಗಿ ಹವ್ಯಾಸಿಗಳು, ವೃತ್ತಿಯವರು, ಮೇಳ ದೊಡ್ಡ ದೊಡ್ಡ ಕಲಾವಿದರು ಎಲ್ಲರನ್ನೂ ಕೂಡ ಬಹುಶಃ ತೃಪ್ತಿಪಡಿಸಿಕೊಂಡು ಯಕ್ಷಗಾನದಲ್ಲಿ ಭಾಗವಹಿಸ್ತಾ ಇದ್ದಂತಹ ಒಬ್ಬ ಮಹಿಳೆ ಇವತ್ತು ನಮ್ಮ ಜೊತೆ ಇಲ್ಲ ಎನ್ನುವುದು ನಮಗೆ ಒಂದು ಬೇಸರದ ಸಂಗತಿ ಮತ್ತು ಅದೊಂದು ನಿರ್ವಾತ ಸೃಷ್ಟಿ ಆಗಿದೆ ಖಂಡಿತ. ಅವರ ಒಂದು ಏನು ಲೀಲಾವತಿ ತತ್ವ, ಬೈಪಾಡಿತ್ತಾಯರ ಆ ಒಂದು ಪರಂಪರೆ, ಬೈಪಾಡಿತ್ತಾಯರು ಅಂತ ಹೇಳಿದ ಕೂಡಲೇ ಆ ಕುಟುಂಬವೇ ಒಂದು ರೀತಿಯಲ್ಲಿ ಯಕ್ಷಗಾನದ ಘರಾನ ಇದ್ದ ಹಾಗೆ.
ಹೌದು,
ಹಾಗಾಗಿ ಅದು ಉಳಿದವರಿಗೆ ಪ್ರೇರಣೆ ಆಗಲಿ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅವರ ಮಟ್ಟಕ್ಕೆ ಬೆಳೆಯುವವರು ಇರಲಿ.
ಮಕ್ಕಳು ಬರಲಿ.
ಮಕ್ಕಳು ಆ ಹವ್ಯಾಸವನ್ನು ಬೆಳೆಸಿಕೊಂಡು ಬಂದ ಪತ್ರಕರ್ತರಾಗಿದ್ದರೂ ಕೂಡ ಅವಿನಾಶ್ ಒಳ್ಳೆ ಮದ್ದಳೆಗಾರ, ನಮ್ಮ ಪರಮೇಶ್ ಹೇಳಿದಾಗೆ. ಹಾಗಾಗಿ ಅದು ಹಾಗೆ ಮುಂದುವರಿಯಲಿ, ಅವರ ಶಿಷ್ಯರು ಅವರ ಹೆಸರನ್ನು ಹೇಳಿಕೊಂಡು ಇನ್ನಷ್ಟು ಕೆಲಸ ಮಾಡಲಿ ಅಂತ ಹೇಳುತ್ತಾ ಶ್ರದ್ಧಾಂಜಲಿ. ನಮಸ್ಕಾರ.
ಒಂದು ಬಾರಿ ಪುಷ್ಪಾರ್ಚನೆ ಮಾಡಿ ಮತ್ತೆ ಮಾತು ಮುಂದುವರಿಸುವ. ಉಮಾಮಹೇಶ್ವರಿ ಎಲ್ಲ ಇದ್ದೀರಲ್ಲ? ಹಾಂ, ಸರಿ. ಬಳ್ಳಿ ಅಲ್ಲ, ಅಲ್ಲಿ ಆಯ್ತು, ಅಲ್ಲಿಂದಲೇ ಹಾಕಿ, ಅಲ್ಲಿಂದಲೇ ಹಾಕಿ. ಹಾಂ, ಹಾಕ್ಬೋದು. ಸ್ವಲ್ಪ ಕೇಳಿದ್ದೀರಿ, ಇಲ್ಲಿ ಕೇಳಿದ್ದೀರಿ. ಹಾಕಿ.